ನಮಸ್ತೆ ವೀಕ್ಷಕರೇ, ಕಲರ್ಸ್ ಕನ್ನಡದ biggest reality show Bigg Boss Kannada season 12 ಇದೇ ತಿಂಗಳು 28ರಿಂದ ಶುರುವಾಗ್ತಾ ಇದೆ. ಮೊನ್ನೆ ಅಷ್ಟೇ, ಅಂದರೆ ಕಿಚ್ಚ ಸುದೀಪ್ ಅವರ ಬರ್ತಡೇ ದಿನ ಪ್ರೋಮೋ ರಿಲೀಸ್ ಆಗಿತ್ತು. ಅದನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ರು ಕಿಚ್ಚ ಸುದೀಪ್ ಫ್ಯಾನ್ಸ್ ಆಗಲಿ, ಬಿಗ್ ಬಾಸ್ ಫ್ಯಾನ್ಸ್ ಆಗಲಿ, ಸಿಕ್ಕಾಪಟ್ಟೆ ಖುಷಿಪಟ್ಟು ಕಮೆಂಟ್ ಮೇಲೆ ಕಮೆಂಟ್ ಹಾಕಿದ್ರು. ಯಾವಾಗ 28ನೇ ತಾರೀಕು ಆಗುತ್ತೋ ಅಂತ ಕಾಯ್ತಾ ಇದ್ದೀವಿ ಅಂತ ಕಮೆಂಟ್ಸ್ ಮಾಡ್ತಾಯಿದ್ರು. ಹಾಗೆ ಕಂಟೆಸ್ಟೆಂಟ್ಗಳು ಯಾರ್ಯಾರು ಇರ್ಬೋದು ಅಂತಲೂ ಕೂಡ ಗೆಸ್ ಮಾಡ್ತಾಯಿದ್ರು. ಈಗ ಎಲ್ಲರಿಗೂ ಇರೋ ಕಾತ್ರ ಏನಪ್ಪ ಅಂದರೆ, ಕಂಟೆಸ್ಟೆಂಟ್ಗಳು ಯಾರ್ಯಾರು ಬರ್ಬೋದು, ಈ ಸಲ ಯಾವ ಸ್ಪೆಷಲ್ ಕಂಟೆಸ್ಟೆಂಟ್ ಇರ್ಬೋದು, ಇದೇ ಗೆಸ್ ವರ್ಕ್ ಎಲ್ಲರೂ ಮಾಡ್ತಾ ಇರ್ತಾರೆ. ಬಿಗ್ ಬಾಸ್ ಫ್ಯಾನ್ಸ್ ಎಲ್ಲರೂ ಇದೇ ಸರ್ಚ್ ಮಾಡ್ತಾ ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನಗಳ ಹೆಸರು ಕೂಡ ಓಡಾಡ್ತಾ ಇರುತ್ತೆ. ಪ್ರತಿ ಸಲಿನೂ ಕೆಲವ್ರ ಹೆಸರು ರಿಪೀಟ್ ಆಗ್ತಾನೆ ಇರುತ್ತೆ, ಆದರೆ ಅವ್ರು ಮಾತ್ರ ಬಿಗ್ ಬಾಸ್ಗೆ ಬರೋದೇ ಇಲ್ಲ. ಆದರೆ ಅವ್ರ ಹೆಸರಂತೂ ಕೇಳಿ ಬರ್ತಾನೆ ಇರುತ್ತೆ. ಹಾಗೆ ಈ ಸಲಿನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಜನಗಳ ಹೆಸರು ಕೇಳಿ ಬರ್ತಾ ಇದೆ, ಇವ್ರು ಬರ್ತಾರೆ, ಇವ್ರು ಬರ್ಬೋದು ಅಂತೆಲ್ಲ. ಹಾಗೆ ಪ್ರತಿ ಸಲಿನೂ ಕೇಳಿ ಬಂದಾಗೆಲ್ಲ ಕೆಲವ್ರು ಬಂದಿರ್ತಾರೆ, ಕೆಲವ್ರು ಬಂದಿರಲ್ಲ. ಈ ಸಲಿನೂ ಹಾಗೆ ಆಗ್ಬೋದು. ಸೊ ಇವತ್ತು ನಾನು ಆ ರೀತಿ ಹೆಸರು ಕೇಳಿ ಬರ್ತಾ ಇರೋಂಥವ್ರ ಹೆಸರನ್ನ ನಾನೀಗ ಹೇಳ್ತೀನಿ. ಇದು ಕನ್ಫರ್ಮ್ ಅಂತ ಹೇಳಕ್ಕೆ ಬರಲ್ಲ, ಬಟ್ ಕೆಲವರಂತೂ ಕನ್ಫರ್ಮ್ ಇದ್ದೇ ಇರ್ತಾರೆ, ಕೆಲವರು ಇಲ್ಲದೇ ಇರ್ಬೋದು. ಆ ರೀತಿ ಕೇಳಿ ಬರ್ತಾ ಇರುವಂಥ ಹೆಸರುಗಳು ಯಾರ್ಯಾರ್ದಪ್ಪ ಅಂದರೆ, ಮೊದಲನೇದಾಗಿ ಯೂಟ್ಯೂಬರ್ ಡಾಕ್ಟರ್ ಬ್ರೋ ಅವರು. ಇವರು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರ್ತಾರೆ, ಯೂಟ್ಯೂಬಲ್ಲೇ ಫೇಮಸ್ ಅಂತಲೇ ಹೇಳ್ಬೋದು. ಅವ್ರ ವಿಡಿಯೋ ಸಿಕ್ಕಾಪಟ್ಟೆ ಓಡುತ್ತೆ, ದೇಶ ವಿದೇಶಗಳೆಲ್ಲ ಸುತ್ತಿ ಅಲ್ಲಿನ ಸ್ಥಿತಿಗತಿ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾ ಇರ್ತಾರೆ. ಹಾಗೆ ಇವರಿಗೆ ಸ್ವಲ್ಪ ಸೆನ್ಸ್ ಆಫ್ ಹ್ಯೂಮರು ಚೆನ್ನಾಗೇ ಇದೆ, ಬಿಗ್ ಬಾಸ್ ಮೆಟೀರಿಯಲ್ ಥರನೇ ಇದ್ದಾರೆ ಅವರು. ಸೊ ಇವ್ರು ಬಂದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಇವ್ರ ಹೆಸರು ಮುಂಚೂಣಿಯಲ್ಲಿ ಓಡಾಡ್ತಾ ಇದೆ, ಇವ್ರು ಬಂದೇ ಬರ್ತಾರೆ ಅಂತ ಹೇಳಿ. ಹಾಗೆ ಎರಡನೇದಾಗಿ ಜೀ ಕನ್ನಡದಲ್ಲಿ ಫೇಮಸ್ ಆಗಿದ್ದಂತಹ ಕಾಮಿಡಿಯನ್ ಗಿಲ್ಲಿ ನಟ ಅವರು. ಇವ್ರು ಮಾತಾಡಿದ್ರೇ ಎಲ್ಲರಿಗೂ ನಗು ಬರ್ತಾ ಇರುತ್ತೆ. ಇವರಂತೂ ಪ್ರತಿ ಸಲಿನೂ ಇವ್ರ ಹೆಸರು ಕೇಳಿ ಬರ್ತಾ ಇತ್ತು, ಆದರೆ ಈ ಸಲ ಮಾತ್ರ ಗ್ಯಾರಂಟಿ ಹೋಗ್ತಾರೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಇವರೀಗ ಜೀ ಕನ್ನಡದಲ್ಲಿ ಇಲ್ಲ, ಆಲ್ರೆಡಿ ಕಲರ್ಸ್ ಕನ್ನಡ ಚಾನಲ್ಗೆ ಇವರು ಬಂದಾಗಿದೆ, ಗಲ್ಲಿ ಕಿಚನಲ್ಲಿ ಕೂಡ ಭಾಗವಹಿಸಾಗಿದೆ. ಸೊ ಇವ್ರು ಈ ಸಲ ಬಿಗ್ ಬಾಸ್ಗೆ ಹೋಗೋದು 100% ಗ್ಯಾರಂಟಿ ಅಂತ ಅನಿಸುತ್ತೆ ನನಗಂತೂ. ಹಾಗೆ ಮೂರನೇದಾಗಿ ಆ್ಯಂಕರ್ ಜಾನ್ವಿ ಅವರು. ಜಾನ್ವಿ ಅವ್ರ ಹೆಸರು ಕೂಡ ಪದೇ ಪದೇ ಪ್ರತಿ ಸೀಸನಲ್ಲಿ ಕೇಳಿ ಬರ್ತಾನೆ ಇತ್ತು. ಸೊ ಈ ಸೀಸನಲ್ಲಿ ಕೂಡ ಅದು ರಿಪೀಟ್ ಆಗಿದೆ, ಜಾನ್ವಿ ಅವ್ರು ಬರ್ತಾರೆ ಅನ್ನೋದು. ಜಾನ್ವಿ ಅವ್ರು ಕೂಡ ಎಲ್ಲೂ ಕಾಣಿಸ್ಕೋತಾ ಇಲ್ಲ, ಸೊ ಬಂದರೂ ಬರ್ಬೋದೇನಪ್ಪ. ಹಾಗೆ ನಾಲ್ಕನೇದಾಗಿ ಯೂಟ್ಯೂಬರ್ ವರುಣ್ ಆರಾಧ್ಯ ಅವರು. ಇವರು ಯೂಟ್ಯೂಬಲ್ಲಿ ಫೇಮಸ್ ಆಗಿದ್ದಾರೆ. ಹಾಗೆ ಹುಡುಗಿನ ಲವ್ ಮಾಡ್ತಾಯಿದ್ರು ವರ್ಷ ಕಾವೇರಿ ಅಂತ. ಅವ್ರ ಜೊತೆ ಬ್ರೇಕಪ್ ಆಗಿ ಕೂಡ ಸುದ್ದಿಯಲ್ಲಿದ್ದರು. ಅವ್ರಿಗೆ ಮೋಸ ಮಾಡಿದ್ದಾರೆ ಅನ್ನೋ ನೆಗೆಟಿವ್ ಕಮೆಂಟ್ ಕೂಡ ಇವ್ರ ಮೇಲೆ ಇದೆ. ಹಾಗೆ ಇವರು ಅದಾದಮೇಲೆ ಒಂದು ಕಲರ್ಸ್ ಕನ್ನಡದಲ್ಲಿ ಸೀರಿಯಲಲ್ಲಿ ಕೂಡ ನಟನಾಗಿ ಭಾಗವಹಿಸಿದ್ರು. ಸೊ ಇವ್ರ ಹೆಸರು ಕೂಡ ಈ ಸೀಸನಲ್ಲಿ ಕೇಳಿ ಬರ್ತಾ ಇದೆ. ಹಾಗೆ ಸ್ಪಂದನಾ ಸೋಮಣ್ಣ ಅವರು, ಇವರು ಕರಿಮಣಿ ಸೀರಿಯಲ್ನ ಆ್ಯಕ್ಟ್ರೆಸ್, ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ. ಇವ್ರ ಹೆಸರು ಕೂಡ ಈ ಸೀಸನಲ್ಲಿ ಕೇಳಿ ಬರ್ತಾ ಇದೆ. ಹಾಗೆ ಯೂಟ್ಯೂಬ್ ಕ್ರಿಯೇಟರ್ ತೇಜಸ್ ಗೌಡ ಅವರು, ಇವರು ರೋಸ್ಟರ್ ಅಂತ ಫೇಮಸ್ ಆದವರು. ಯಾರನ್ನಾರು ರೋಸ್ಟ್ ಮಾಡು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ರೋಸ್ಟ್ ಮಾಡ್ತಾರೆ. ಸೊ ಇವರು ಕೂಡ ಬರ್ತಾರೆ ಅಂತ ಕೇಳಿ ಬರ್ತಾ ಇದೆ. ಇವ್ರು ಬಂದರೆ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಬೋದು, ಅಲ್ಲಿದ್ದವ್ರ ಬಗ್ಗೆನೇ ರೋಸ್ಟ್ ಮಾಡಿ ಸುದ್ದಿಯಲ್ಲಿರ್ಬೋದು. ಇವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ನೋಡಬೇಕು ಏನು ಮಾಡ್ತಾರೆ ಅಂತ. ಹಾಗೆ ಶ್ವೇತಾ ಆರ್ ಪ್ರಸಾದ್ ಅವರು, ಇವರು ಈಗ ಯಾವ ಸೀರಿಯಲಲ್ಲಿ ಕೂಡ ಇಲ್ಲ, ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಬಟ್ ಸೀರಿಯಲ್ ಮಾಡಿದಂಥವ್ರು ಇವರು ಕೂಡ, ಇವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ನೋಡಬೇಕು ಬರ್ತಾರಾ ಅಂತ ಹೇಳಿ. ಹಾಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಮೇನ್ ಕ್ಯಾರೆಕ್ಟರ್ ಆಗಿದ್ದಂಥ ಭೂಮಿಕಾ ಅವರು ಈ ಸೀಸನ್ಗೆ ಬರ್ತಾರೆ ಅನ್ನೋ ಮಾತಿದೆ. ಅವರು ತೆಲುಗುವಲ್ಲೂ ಕೂಡ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ಈಗ ಯಾವುದೇ ಪ್ರಾಜೆಕ್ಟ್ ಅವ್ರ ಕೈಯಲ್ಲಿ ಇಲ್ಲದೆ ಇರೋದು ನೋಡಿದ್ರೆ ಅವರು ಕೂಡ ಬಿಗ್ ಬಾಸ್ಗೆ ಈ ಸಲ ಅವರು ಬಿಗ್ ಬಾಸ್ಗೆ ಬರ್ಬೋದು ಅನ್ನೋ ಮಾತು ಕೇಳಿ ಬರ್ತಾ ಇದೆ, ಕಾದು ನೋಡಬೇಕು. ಹಾಗೆ ಪ್ರತಿ ಸೀಸನಲ್ಲಿ ಯಾರು ಸೀನಿಯರ್ ಆ್ಯಕ್ಟರ್ ಇದ್ದೇ ಇರ್ತಾರೆ. ನೀವು ಗಮನಿಸಿರೋ ಥರ ಯಾರು ಸೀನಿಯರ್ ಆ್ಯಕ್ಟರ್ ಇದ್ದೇ ಇರ್ತಾರೆ. ಹಾಗೆ ಈ ಸೀಸನಲ್ಲೂ ಕೂಡ ಒಂದು ಸೀನಿಯರ್ ಆ್ಯಕ್ಟ್ರೆಸ್ ಹೆಸರು ಕೇಳಿ ಬರ್ತಾ ಇದೆ. ಅದು ಯಾರಪ್ಪ ಅಂದರೆ ಸ್ವಾತಿ ಅಂತ. ನೀವು ಎಲ್ಲ ಸೀರಿಯಲಲ್ಲೂ ನೋಡಿರ್ತೀರ, ಸೀನಿಯರ್ ರೋಲ್ನೇ ಈಗ ಮಾಡ್ತಾ ಇದ್ದಾರೆ. ಸೊ ಇವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ನೋಡಬೇಕು ಇವರು ಬರ್ತಾರಾ ಏನು ಅಂತ. ಹಾಗೆ ಸಾಗರ್ ಗೌಡ ಅವರು, ಇವರು ಜೀ ಕನ್ನಡದ ಸತ್ಯ ಸೀರಿಯಲಲ್ಲಿ ಹೀರೋ ಆಗಿ ಮಾಡಿದಂಥವ್ರು. ಇವ್ರ ಹೆಸರು ಕೂಡ ಈ ಸಲ ಕೇಳಿ ಬರ್ತಾ ಇದೆ. ಲಾಸ್ಟ್ ಇಯರು ಸತ್ಯ ಸೀರಿಯಲ್ಲಿಂದ ಗೌತಮಿ ಜಾಧವ್ ಅವರು ಬಂದಿದ್ರು. ಈ ಸತಿ ಸತ್ಯ ಸೀರಿಯಲ್ಲಿಂದ ಅದರ ಹೀರೋ ಬರ್ತಾ ಇದ್ದಾರೆ. ಮೇ ಬಿ ಗೌತಮಿ ಅವರೇ ಸಜೆಸ್ಟ್ ಮಾಡಿರ್ಲೂಬೋದು, ಹೇಳಕ್ಕೆ ಬರಲ್ಲ. ಹಾಗೆ ಕಾಮಿಡಿ ಕಿಲಾಡಿ ಸೂರಜ್, ಹಾಗೆ ಶಿವರಾಜ್ KR ಪೇಟೆಯವರು, ಹಾಗೆ ಮಡೆನೂರು ಮನು. ಈ ಸಲ ಸಿಕ್ಕಾಪಟ್ಟೆ ವೈರಲ್ ಆದಂಥವ್ರು ಮಡೆನೂರು ಮನು ಅವರು. ಅವ್ರ ಮೇಲೆ ಕೇಸಾಗಿ ಜೈಲಿಗೆ ಹೋಗಿ ಮತ್ತೆ ವಾಪಸ್ ಬಂದು ಶಿವಣ್ಣ ಹಾಗೆ ಧ್ರುವ ಅವ್ರಿಗೆಲ್ಲ ಸಾರಿ ಕೇಳಿ ಏನೇನೋ ವೈರಲ್ ನ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ಇವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ನೋಡಬೇಕು. ಹಾಗೆ ರೀಲ್ಸ್ ರೇಷ್ಮಾ ಆಂಟಿ ಇವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಗೊತ್ತಿಲ್ಲ ಇವರು, ನನಗೇನೋ ಡೌಟ್ ಇವ್ರು ಬರೋದು, ಆದರೆ ಇವ್ರ ಹೆಸರು ಮಾತ್ರ ಚಾಲ್ತಿಯಲ್ಲಿದೆ. ಹಾಗೆ ನಟ ಅಶೋಕ್ ಶರ್ಮಾ ಅವರ ಹೆಸರು. ಇದಿಷ್ಟು ಹೆಸರುಗಳು ನಾನು ನೋಡಿದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ರಿಪೀಟ್ ರಿಪೀಟ್ ಆಗಿ ಇವ್ರ ಹೆಸರುಗಳೇ ಕೇಳಿ ಬರ್ತಾ ಇದೆ. ಇದರಲ್ಲಿ 50% ಆರು ಕನ್ಫರ್ಮ್ ಆಗಿ ಬಂದೇ ಬರ್ತಾರೆ, ಇನ್ 50% ಚೇಂಜ್ ಆಗ್ಬೋದು. ಹಾಗೆ ನಮಗೆ ಗೊತ್ತಿಲ್ಲದೆ ಇರೋರು ಕೂಡ ಬರೋ ಚಾನ್ಸಸ್ ಇದೆ. ಹಾಗೆ ಕೊನೆ ಮೂಮೆಂಟಲ್ಲಿ ಚೇಂಜಸ್ ಆದರೂ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. ನಿಮ್ಗೇನು ಅನಿಸುತ್ತೆ, ಇದರಲ್ಲಿ ಯಾರ್ಯಾರು ಕನ್ಫರ್ಮ್ ಆಗಿ ಬರ್ತಾರೆ, ಯಾರ್ಯಾರು ಬರಬೇಕು, ನಿಮ್ಮ ಪ್ರಕಾರ ಯಾರು ಈ ಸೀಸನ್ಗೆ ಬಂದೇ ಬರಬೇಕು? ಈ ಲಿಸ್ಟ್ ನೋಡಿ ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.